ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು.
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದಾ?
ನೂರ ಮತಕ್ಕಿಂತ ಹಾಲುಮತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು. ಮದುವೆ ಆಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ, ಏ ನಿಮ್ಮವ್ವ ನನಗ ಅಂತಾಳ ಮಳ್ಳ, ನಿಮ್ಮಪ್ಪಗ ಕೊಡುವಂಗ ಬೆಳ್ತೀನಿ ಸಾಲ. ಮನೆಯವರ ಮಾತು ಕೇಳಿಕೊಂಡೆ ಗೆಳೆಯನ ದೂರ ಮಾಡಿಕೊಂಡೆ. ಮನೆಯವರ ಮಾತು ಕೇಳಿಕೊಂಡೆ ಗೆಳೆಯನ ದೂರ
ಮಾಡಿಕೊಂಡೆ.
ನನ್ನ ಪಾತರ ಎತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆದ್ದಿ ನಿನ್ನ ಹ್ಯಾಂಗ ನೆನಪರಲಿ. ಮುಮ್ಮೆಟ್ಟಿ ಅನ್ನೋದು ಮುಕ್ತಿಯ ಧಾಮ, ಮಧುಗೊಂಡ ಮುತ್ಯಾನ ಪುಣ್ಯದ ಆಶ್ರಮ. ಏ ಹೋಮದ ಕಂಬಳಿ ನೇಮದ ಬೆತ್ತ ಬಡ್ಕೊಂಡ ಬಂಧನ ಭಂಡಾರ ಭಸ್ಮ. ಸಂಗಾಟ ಇದ್ದ ಪರಮಾತ್ಮ ನುಡಿತಿದ್ದ ಅವ ಓಂ ಸೋಮ.
ಸಂಗಾಟ ಎತ್ತ
ಪರಮಾತ್ಮ ನುಡಿತಿದ್ದ ಅವ ಓಂ
ಸೋಮ.
ಗುಡ್ಡಾದ ಒಡೆಯ ನಿನ್ನ ನಾಮ ನೋಡಿದಾರ ಪಾವನ ಜನ್ಮ. ಭಂಡಾರ ಒಡೆಯ ನಿನ್ನ ನಾಮ ನೋಡಿದಾರ ಪಾವನ ಜನ್ಮ.
ಅಮ ಬಿಟ್ಟ ಬಾರತಿ ತಿಮ್ಮ ತಾಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಾಳ ಮೇಳ ಚೌಗಾಡ ಸಂಭ್ರಮ. ಹುಟ್ಟಾದ ಹುಟ್ಟಾದ ಒಡೆಯ ನಿನ್ನ ನಾಮ ಅಂದ ಹರಯನಗ ಪ್ರೇಮ.
ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಮುಮ್ಮೆಟ್ಟಿ ಅನ್ನೋದು ಮುಕ್ತಿಯ ಧಾಮ, ಮದುಗೊಂಡ ಮುತ್ಯಾನ ಪುಣ್ಯದ ಆಶ್ರಮ.
ಆಶ್ರಮ.
ಏ ಹೋಮದ ಕಂಬಳಿ ನೇಮದ ಬೆತ್ತ, ಬಡ್ಕೊಂಡ ಬಂದನ ಭಂಡಾರ ಭಸ್ಮ. ಸಂಗಾಟ ಇದ್ದ ಪರಮಾತ್ಮ, ನುಡಿತಿದ್ದ ಅವ ಓಮ ಸೋಮ. ಸಂಗಾಟ ಪರಮಾತ್ಮ, ನುಡಿತಿದ್ದ ಅವ ಓಮ ಸೋಮ.
ಸಂಗಾಟ ಎತ್ತ ಪರಮಾತ್ಮ, ಅವ ಓಂ ಸೋಮ.
ಹುಟ್ಟಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜನ್ಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜನ್ಮ.
ಅಮ್ಮ ಬಿಟ್ಟ ಭಾರತಿ ಬ್ರಹ್ಮ, ಬಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಭಾರತಿ ಬ್ರಹ್ಮ, ಬಳ ಮೇಳ ಚೌಗಾಡ ಸಂಭ್ರಮ.
ಏ ಹೇ.
ಕೊಟ್ಟದ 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 ಒಡೆಯ ನಿನ್ನ ನಾಮ, ಅಂದ ಹರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ನಾ ಅಂತ ಬಂದವಾಗ ಮಾಡಿದಿ ನರ್ಮ, ನಂಬಿ ಬಂದ ಭಕ್ತಗಿಟ್ಟಿ ಆರಮ. ಏ ಕೆಟ್ಟ ಕಲಿಯುಗ ಕೂಡ್ಯದ ಕರ್ಮ, ಕೈ ಮುಗ್ದ ಹೇಳ್ತೀನಿ ನೀಡಿಯರಿ ಧರ್ಮ. ನಾಗರಾಯ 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 ಗೌಡ ಎತ್ತ ಹೊಮ್ಮ, ತಿಳಿಲಿಲ್ಲ ಸಿದ್ಧಾರ ಮರ್ಮ. ನಾಗರಾಯ ಗೌಡ ಎತ್ತ ಹೊಮ್ಮ, ತಿಳಿಲಿಲ್ಲ ಸಿದ್ಧಾರ ಮರ್ಮ.
ಪರಮ.
ಹುಟ್ಟಾದ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜನ್ಮ.
ತಾಳ ತಾಳ.
ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ತಿಮ್ಮ ಬಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ.
ಏ ಹೇ.
ಹುಟ್ಟಾದ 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 ಒಡೆಯ ನಿನ್ನ ನಾಮ ಅಂದ ಹರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ನಾ ಅಂತ ಬಂದೋಗ ಮಾಡಿದಿ ನರ್ಮ, ನಂಬಿ ಬಂದ ಭಕ್ತಗಿಟ್ಟಿ ಆರಮ.
ಆರಾಮ.
ಏ ಕೆಟ್ಟ ಕಲಿಯುಗ ಕೂಡ್ಯಾದ ಕರ್ಮ, ಕೈ ಮುಗ್ದ ಹೇಳತೀನಿ ಹಿಡಿಯಾರಿ ಧರ್ಮ. ನಾಗರಾಯ ಗೌಡ ಎತ್ತು ಹುಮ್ಮ ತಿಳಿಲಿಲ್ಲ ಸಿದ್ದಾರ ಮರ್ಮ. ನಾಗರಾಯ ಗೌಡ ಎತ್ತು ಹುಮ್ಮ ತಿಳಿಲಿಲ್ಲ ಸಿದ್ದಾರ ಮರ್ಮ. ಹುಟ್ಟಾದ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಹೌದಾ?
ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ. ಹುಟ್ಟಾದ ಹುಟ್ಟಾದ ಒಡೆಯ ನಿನ್ನ ನಾಮ ಅಂದ ಹರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ಅಂದಾರಯನಗ ಪ್ರೇಮ.
ಶಿವಪುರ ಹಟ್ಟ್ಯಾಗ ಬಡವಿ ನಿಲಮ್ಮಳ ಸಂಸಾರ ಸಾಗಿತ್ತು ಬಾಳ ಸುಗಮ. ಏ ನಾಗರಾಯ ಗೌಡಗ ಬಂತು ಟಾಯಮ, ದೇವರ ಹೇಳ್ತಾಳ ಕೇಳ್ರಿ ಫಾತಿಮಾ.
ಫಾತಿಮಾ ಏನ್ ಹೇಳಿದ್ರ ಫಾತಿಮಾ?
ಜಡಿ ಕೂಸಿನ ಕಡದಾರವಮ್ಮ ನಿನಗ ಆಗುದಿಲ್ಲ ಎನಕಮ್ಮ. ಜಡಿ ಕೂಸಿನ ಕಡದಾರವಮ್ಮ ನಿನಗ ಆಗುದಿಲ್ಲ ಎನಕಮ್ಮ.
ಎಡಿ ಕೂತಿನ ಕಡದಾರವಮ್ಮ ನಿನಗ.
ಗುಡ್ಡಾದ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಹಾ.
ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ತಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ.
ಏ ಹೇ.
ಹುಟ್ಟಾದ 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 ಒಡೆಯ ನಿನ್ನ ನಾಮ ಅಂಗಾರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಗೌಡನ ತೆಲಿಯ ಆಗಿ ಚಕ್ರಮ ಜಡಿ ಕುಸಿನ ಕಡದ ಒಗದಾನ ಗುಮ್ಮ. ಏ ಬಡವಿನೆಲ್ಲಮ್ಮಗ ಮೈಯಂತ ಜುಮ್ಮ ಗುಡ್ಡದ ಮುತ್ಯಾಗ ನೆಟ್ಟಗಾದು ರೋಮ. ಅಳತಾಳ ಅಳತಾಳ ಅಳತಾಳ
ತಾಳ
ಅಳತಾಳ ಬಿಟ್ಟ ಬಿಟ್ಟ ಧಮ್ಮ ಹಣೆ ಬಾರ ಎಂತಾದ ಬ್ರಹ್ಮ. ಅಳತಾಳ ಬಿಟ್ಟ ಬಿಟ್ಟ
ಬಿಟ್ಟ ಬಿಟ್ಟ ದಮ್ಮ ಹಣೆ ಬಾರ ಎಂತಾದ ಬ್ರಹ್ಮ.
ಹಣೆ ಬಾರ ಎಂತಾದ ಗುಡ್ಡಾದ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ.
ಏ ಹೇ.
ಹುಟ್ಟಾದ ಹುಟ್ಟಾದ ಒಡೆಯ ನಿನ್ನ ನಾಮ ಅಂಗ ಹರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಗೌಡನ ತೆಲೆಯ ಆಗಿ ಚಕ್ರಮ ಜಡಿ ಕುಸಿನ ಕಡದ ಹೊಗದಾಣ ಗುಮ್ಮ. ಏ ಬಡವಿನೆಲ್ಲಮ್ಮಗ ಮೈಯಂತ ಜುಮ್ಮ ಗುಡ್ಡದ ಮುತ್ಯಾಗ ನೆಟ್ಟಗಾದು ರೋಮ.
ಅಳತಾಳ ಬಿಟ್ಟು ಬಿಟ್ಟು ಧಮ್ಮ, ಹಣಬಾರ ಎಂತಾದ ಬ್ರಹ್ಮ. ಅಳತಾಳ ಬಿಟ್ಟು ಬಿಟ್ಟು ದಮ್ಮ, ಹಣಬಾರ ಎಂತಾದ ಬ್ರಹ್ಮ. ಗುಡ್ಡದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಆಹಾ!
ಬಂಗಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ದಿಮ್ಮ, ತಳಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ದಿಮ್ಮ, ತಳಮೇಳ ಚೌಗಾಡ ಸಂಭ್ರಮ. ಹುಟ್ಟಾದ ಒಡೆಯ ನಿನ್ನ ನಾಮ, ಅಂದಾರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಮಾನುಳವ್ರ ಮನೆಗೆ ಬಂದಣ ಮಹಾತ್ಮ, ಊಟಕ್ಕ ಬೇಡಿ ಕುಂತಣ ಮುದ್ದಮ.
ಉತ್ತಮ.
ಏ ಬಡಿವಿ ನಿಲ್ಲಮ್ಮಳು ಹಾಕಿ ಪ್ರಣಾಮ, ಕೂಸಿಯನ್ನ ಕಳ್ಕೊಂಡು ಕುಂತೀನಿ ಸುಮ್ಮ. ದಯ ಮಾಡಿ ಕರೆದಾರವಮ್ಮ, ಬರ್ತಾನ ನಿನ್ನ ಮಗ ರಾಮ.
ಆ!
ದಯ ಮಾಡಿ ಕರೆದಾರವಮ್ಮ, ಬರ್ತಾನ ನಿನ್ನ
ಬರ್ತಾನ ನಿನ್ನ ಮಗ ರಾಮ.
ಹುಟ್ಟಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ. ಬಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ದಿಮ್ಮ, ಕಳಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ದಿಮ್ಮ, ಕಳಮೇಳ ಚೌಗಾಡ ಸಂಭ್ರಮ. ಹುಟ್ಟಾದ ಒಡೆಯ ನಿನ್ನ ನಾಮ, ಅಂದಾರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಮಾನುಳವ್ರ ಮನೆಗೆ ಬಂದಣ ಮಹಾತ್ಮ, ಊಟಕ್ಕ ಬೇಡಿ ಕುಂತಣ ಮುದ್ದಮ. ಏ ಬಡಿವಿ ನಿಲ್ಲಮ್ಮಳು ಹಾಕಿ ಪ್ರಣಾಮ, ಕೂಸಿಯನ್ನ ಕಳ್ಕೊಂಡು ಕುಂತೇನಿ ಸುಮ್ಮ. ಕೈ ಮಾಡಿ ಕರೆದಾರ.
ಅಮ್ಮ ಬರ್ತಾನ ನಿನ್ನ ಮಗ ರಾಮ. ಕೈ
ಕೈ ಮಾಡಿ ಕರೆದಾರವಮ್ಮ, ಬರ್ತಾನ ನಿನ್ನ ಮಗ ರಾಮ.
ಬರ್ತಾನ ಹುಟ್ಟಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಆ,
ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ದಿಮ್ಮ, ಕಾಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ದಿಮ್ಮ, ಕಾಳ ಮೇಳ ಚೌಗಾಡ ಸಂಭ್ರಮ.
ಏ
ಹೊಟ್ಟಾದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಉಮ್ಮೆಟ್ಟಿ ಮುತ್ಯಂದ ಎಂತಾದ ಮಹಿಮ, ಮಗನ ಕರ್ದಾಳ ಬಡಿವೆ ನಿಲಮ್ಮ. ಏ ಗೌಡನ, ಏ ಗೌಡನ.
ಓ ಓ,
ಅದಕ್ಕ ಆ ಮಲ್ಲು ಅಣ್ಣ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗ ಒಂದು ಮಾತು ಹಿಂಗ ಹೇಳ್ಯಾರ.
ಯಾಕೆ ತರ್ಬಿದ್ರಿ?
ಆ ಏನ್ ಹೇಳ್ಯಾರವ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಹೌದು, ಏನಾಗುವುದು?
ಪೂರ್ವ ಜನ್ಮದ ಇದೇ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪಕ್ಕ ಅಂಜಿ ಈ ಭವದಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ.
ಹೌದು ಹೌದು, ಬಿಡಯ್ಯ. ಹೌದು ಹೌದು,
ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ ಅಕ್ಕ ಮಹಾದೇವಿ ಅವರು 12ನೇ ಶತಮಾನದೊಳಗ ಹೇಳಿರ್ತಕ್ಕಂತ ಮಾತೈತಿ.
ಹೇಳಿ ಮಾತೈತ್ರಿವ.
ಅದಕ್ಕೆ ಇನ್ನೊಂದು ಮಾತ, ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಏನ್ರಿವ ಅದು? ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದಾ?
ನೂರ ಮತಕ್ಕಿಂತ ಹಾಲುಮತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು.
ಹಿಂಗಂದ್ರೆ ಏನ್ರಿವ?
ಅದಕ್ಕ ಇವತ್ತು ಮಲ್ಲುವಣ್ಣ ಆ ಅಂಬಲಿ ಅಂತ ಊಟಿಲ್ಲತ್ತ ಯಾಕ ಹಿರಿಯರು ಹೇಳ್ಯಾರಪ್ಪ ಅಂತಂದ್ರ, ಖಾನಾವಳಿ ಒಳಗ ಹೋಗಿ ಊಟ ಮಾಡಿ ಬಾ,
ಹಾ, ಹೌದು, ಯಾಕೆ ಹೇಳ್ಯಾರಿವ? ಡಾಬಾದಾಗ ಹೋಗಿ ಊಟ ಮಾಡಿ ಬಾ.
ಎಲ್ಲಿ ಹೋಗಿ ಊಟ ಮಾಡಿ ಬಂದ್ರು ಕೂಡ ಅಂಬಲಿ ಹಂಗ ಆಗುದಿಲ್ಲ ಅಂತ ಹೇಳ್ಯಾರ.
ಹೌದಾ? ಅಂಬಲಿ ಊಟದಂಗ ಯಾವ ಊಟ ಆಗಂಗಿಲ್ಲ ಅಂದಾರ.
ಚಳಿಗಾಲದೊಳಗ ಬೆಡ್ಸಿಟ್ಟು ಮ್ಯಾಲ ಬೆಡ್ಸಿಟ್ಟು ಹೊತ್ಕೊಂಡ್ ಹೊತ್ಕೊಂಡ್ ಮನಕೋ,
ಹೌದು, ಕೌದಿ ಮೇಲೆ ಕೌದಿ, 8 ಕೌದಿ ಹೊಚ್ಕೊಂಡು ಮಲ್ಕೋ.
ಖರೆ ಆದ್ರ ಕಂಬಳಿ ಹಂಗ ಆಗುದಿಲ್ಲ ಅಂತ ಹೇಳ್ತಾರ.
ಹೌದು.
ಅದಕ್ಕ ಮಲ್ಲಣ್ಣ ಆ ಯಾಕಪ್ಪ ಅಂತಂದ್ರ ಆ ಇವತ್ತ
ಹಾ, ಯಾಕ್ರಿವ? ಗುಬ್ಬೇವಾಡ ಗ್ರಾಮದಲ್ಲಿ ಮನಿ ಶಾಂತಿ ನಿಮಿತ್ತವಾಗಿ.
ಗ್ರಾಮದಲ್ಲಿ ಎರಡು ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಹೌದೌದು, ಯಾವ್ಯಾವ ಸಂಘಗಳು?
ಅವು ಯಾವ್ಯಾವ ಅನ್ನೋದು ಈಗಾಗಲೇ ಮಾಸ್ತರ್ಗಳು ಹೇಳ್ಯಾರ.
ಹಾ,
ಅದಕ್ಕ ನಾವು ಹೇಳಿ ಟೈಮ್ ವೇಸ್ಟ್ ಮಾಡೋದು ಬೇಡ.
ಒಟ್ಟ ಟೈಮ್ ಪಾಸ್ ಮಾಡ್ಬ್ಯಾಡ್ರಿ ಇಲ್ಲಿ.
ಅದಕ್ಕ ಮಲ್ಲಣ್ಣ ಯಾಕಪ್ಪ ಅಂತಂದ್ರ ಆ ಜಾತ್ರೆ ನಿಮ್ ಯಾವ ಮನಿ ಗೃಹ ಪ್ರವೇಶಕ್ಕಾಗಿ ಎರಡು ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ, ಹಂಗ
ಯಾಕ್ರಿವ? ಹಂಗ ಜನನು ಕೂಡ್ಯಾದ.
ಆ ಎರಡು ದೇವರುಗಳನ್ನ ಬರಮಾಡಿಕೊಂಡಾರ.
ಹೌದು ಹೌದು.
ಅವು ಯಾವ್ಯಾವಪ್ಪ ಅಂತಂದ್ರ ನೆಲಮಾಳ ಸಿದ್ಧ,
ತಂಬದ ಹಾ ಗುಬ್ಬಿವಾಡ,
ನಿಂಗಣ ಮುತ್ಯ.
ನಡಿಗೇರ್ಸಿದ್ದ.
ಆ ಎರಡು ದೇವರುಗಳನ್ನ ಇವತ್ತಿಲ್ಲಿ ಬರಮಾಡಿಕೊಂಡಾರ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇದೇ ಗ್ರಾಮದಲ್ಲಿ ನೆರೆ ಹೊರಿ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಶರಣ ಸಂತರಿಗೂ ದೊಡ್ಡ ಮಟ್ಟದವರು ಅವರಿವರನ್ನದೇ ಎಲ್ಲಾ ಧರ್ಮದ ಎಲ್ಲಾ ಊರು ಹಿರಿಯರಿಗೂ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರಿಗೂ ಕೂಡ ಅಷ್ಟೇ ಅಲ್ಲ ಮಲ್ಲಣ್ಣ, ಯಾವ ಹಳ್ಳಿ ಒಳಗಿನ ಸುದ್ದಿ ದಿಲ್ಲಿವರೆಗೂ ಹೋಗಿ ಮುಟ್ಸುವಂತ ಯೂಟ್ಯೂಬಿನ ಅಣ್ಣಗಳಿಗೂ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಮಲ್ಲಣ್ಣ ಆ ಈ ಗ್ರಾಮದೊಳಗ ಜನ ಬಹಳ ಚಂದ ಕೂಡ್ಯದ.
ಹಾ ಹೌದು ಹೌದು ಹೌದು. ಹಾ ಹೌದು ಹೌದು. ಹಾ ಹೇಳ್ರಿವ. ಹಾ ನಮ್ಮ ಹೌದೌದು ಸಲ್ಲಿಸಿ. ಹಾ ಹೇಳ್ರಿವ. ಹೌದು, ಬಾಳ ಚಂದ ಕೂಡ್ಯದೇವ ಹಾಡ್ಕಿ ಕೇಳಾಕ.
ಅದಕ್ಕ ಮಲ್ಲಣ್ಣ ಈ ಕಡೆ ಅಪ್ಪನ ಬಳಗ ಬಹಳ ಚಂದ ಕೂಡ್ಯದ, ಅವನ ಬಳಗನು ಬಹಳ ಚಂದ ಕೂಡ್ಯಾರ.
ಹೌದು. ಹಾ ಇಲ್ಲಿದಿಂದ ರೋಡ್ ತನ ಬರೀ ಅಪ್ಪನ ಬಳಗದ ಅವ್ವನ ಬಳಗ. ಅಲ್ಲೊಂದ್ ನಾಲ್ಕು ಮಂದ್ಯಾರ, ಈ ಕಡೆ ಒಂದ್ ನಾಲ್ಕು ಮಂದ್ಯಾರ.
ಅದಕ್ಕ ಚಿಕ್ಕದಿದ್ರು ಬಹಳ ಚೊಕ್ಕದಾಗಿ ಕೂಡ್ಯಾರ.
ಹಾ ಹೌದು, ಕೂಡ್ಯಾರ ಯಾವ ಕೂಡ್ಯಾರ.
ಮಲ್ಲಣ್ಣ ನಮ್ಮ ಅವ್ವನ ಬಳಗದವ್ರನ್ನ ವರ್ಣನೆ ಮಾಡ್ಬೇಕಾಗೈತಿ.
ಹಾ ವರ್ಣನೆ ಮಾಡ್ರಿಲ್ಲ ಇವ, ವರ್ಣನೆ ಮಾಡ್ರಿಲ್ಲ.
ಅದಕ್ಕ ಇವತ್ತು ನಮ್ಮ ಅವ್ವನ ಬಳಗದವ್ರು ಅಕ್ಕನ ಬಳಗದವ್ರು ಹೆಂಗ ಕೂತಾರ ಹೆಂಗ ಕಾಣಾಕತ್ತಾರಪ್ಪ ಅಂತಂದ್ರ
ಹಾ ಹೆಂಗ್ ಕಾಣಕತ್ತಾರವ?
ತಲೆ ತುಂಬ ಸೆರಗ
ಹೌದು, ತಲೆ ತುಂಬಾ ಶರಗ ಹನಿ ಮ್ಯಾಲ.
ಭಂಡಾರ ಹಣಿ ಮ್ಯಾಗ, ತಲೆ ತುಂಬ ಸೆರಗ ಭಂಡಾರ ಹಣಿ ಮ್ಯಾಗ, ಕೈಯಾಗ ಹಸಿರು ಬಳಿ, ಹೆಂಗ ಕೂತಾರ ಹೆಂಗ ಕಾಣಾಕತ್ತಾರಪ್ಪ ಅಂತಂದ್ರ ಸೇಮ ಗುಡ್ಡಾಪುರ ದಾನಮ್ಮ, ಗತ್ತರಿಗೆ ಬಾಗಮ್ಮ, ಸೌದತ್ತಿ ಎಲ್ಲಮ್ಮ ಕೂತಂಗ್ ಕೂತಾರೋ ನಮ್ಮ ಅವ್ವನ ಬಳಗದವ್ರು ಇವತ್ತಿಲ್ಲಿ.
ಹೌದಾ? ಹೆಂಗ್ ಕಾಣಕತ್ತಾರವ? ಹೌದ ಹೌದಾ. ಗುಡ್ಡಾಪುರ ದಾನಮ್ಮ ಚಸ್ಮಾ ಹಾಕೋತಿದ್ಳೇನು? ಗತ್ರಿಗೆ ಬಾಗಮ್ಮ ಬ್ಯಾಟ್ರಿ ಹಿಡ್ಕೊಂಡ್ ಅಡ್ಡಾಡ್ತಿದ್ಳೇನು?
ಮಲ್ಲಣ್ಣ ಅದಕ್ಕ
ಓ ತೀರಾಟ್ ವರ್ಣನೆ ಮಾಡ್ಬೇಡವ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಾ ಹಾ
ನಮ್ಮ ಅವನ ಬಳಗದವ್ರಿಗೆ ಏನ ಹಂಗ ಕೂತಾರ ಹಂಗ ಕಾಣಾಕತ್ತಾರ ವರ್ಣನೆ ಮಾಡಾಕತ್ತೀನಿ ಮಗಣ.
ವರ್ಣನೆ ಮಾಡ್ಕರಿ, ಅತಿ ಬಾಳ ವರ್ಣನೆ ಮಾಡ್ಬೇಡ. ಏನ ನಮ್ಮ ಅಪ್ಪನ ಬಳಗದಕ್ಕಿಂತ ಹೆಚ್ಚಿಗಿಲ್ಲ ಅವರು.
ಮಲ್ಲಣ್ಣ ಹೆಣ್ಣು ಮಕ್ಕಳಂದ್ರ ಏನ್ ಎಲ್ಲಾದ್ರದಾಗೂ ಕಮ್ಮಿ ಅದಾರತ್ತ ತಿಳಿದಿ ಅನ್ನನಿ.
ಹೇಳವ, ನಮಕ ಹೆಚ್ಚದರತ್ ಮಾಡಿ ಎನ್ನಿ.
ಮಲ್ಲಣ್ಣ ಎದರಾಗ ಹೆಚ್ಚದಾರ ಕೇಳು.
ಎದ್ರಾಗ ಹೆಚ್ಚದ್ರಿ ನೀವು?
ಇವತ್ತು ಬರೇ ಒಂದ್ ಆಧಾರ್ ಕಾರ್ಡ್ ಹೋದ ತೋರ್ಸಿದ್ರ ಸಾಕ, ಬಸ್ನ್ಯಾಗ ಟಿಕೆಟ್ ಫ್ರೀ ಕೊಡ್ತಾರ ಮಗನ.
ಎಲ್ಲಿ? ಹಾ
ನಿಮಗ ಕೊಡ್ತಾರನ್ನ?
ನಮಗೂ ಕೊಡ್ತಾರ.
ನಿಮ್ಗೆ ಹೆಂಗ್ ಕೊಡ್ತಾರು?
ಯಾಕಮ್ಮ ನಿನ್ನ ಮಗಳ ಸೀರೆ ಉಟ್ಕೊಂಡ್ ನಿನ್ನ ಮಗಳ ಆಧಾರ್ ಕಾರ್ಡ್ ತಗೊಂಡ್ ಹೋದ್ರು ಬಿಡಲ್ಲ ನನಗ?
ನಿನ್ನ ಮಗಳ ಆಧಾರ್ ಕಾರ್ಡ್ ತಗೊಂಡ್ ಹೋದ್ರ ಬಿಡ್ತಾರ. ಯಾಕಪ್ಪ ಅಂತಂದ್ರ ಕಂಡಕ್ಟರ್ ಕಣ್ಣು ಮುಚ್ಕೊಂಡ್ ಕೂತಿರ್ತಾನ, ಇಳಿಸ್ತಾನಿಲ್ಲ.
ಬಕ್ಕ ಬಕ್ಕ ತಿಳಿಸ್ತಾನ. ಹ್ಮ್.
ಗೊತ್ತಿದ್ರು ಮಾತಾಡ್ತೀಯಲ್ಲೋ.
ಅಲ್ಲ, ಹಂಗ ಹೇಳುದೇವ.
ಅದಕ್ಕ ಮಲ್ಲಣ್ಣ, ಆ ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ,
ಇನ್ನೊಂದ್ ಏನ್ ಫ್ರೀ ಮಾಡ್ಯ ನಿಮಗ?
ಇನ್ನೊಂದು ಏನು ಫ್ರೀ ಮಾಡೋಣಪ್ಪ ಅಂತಂದ್ರ,
ಬಸ್ ಫ್ರೀ ಆಯ್ತು.
ತಿಂಗಳ 2-2 ಸಾವಿರ ರೂಪಾಯಿ ರೊಕ್ಕ ಫ್ರೀ ಮಾಡ್ಯಾರ.
ಗೃಹಲಕ್ಷ್ಮಿ ಹೌದ, ಮಾಡ್ಯಾರ ಮಾಡ್ಯಾರ.
ನಿಮಗ ಕೊಟ್ಟಾರನ?
ಇಲ್ಲ, ನಮಗ್ ಕೊಟ್ಟಿಲ್ಲ. ಅದ ರೊಕ್ಕ ನಿಮಗ್ 2000 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕದ, ನಮ್ಮ ಅಕೌಂಟಿಗೆ ಹಾಕಿದ್ರ ಮಾವ ಹಳ್ಳ ದಂಡ ಕೂತ್ ಎರಡೆರಡು ಬೀರ್ ಇಳಿಸ್ತಿದೇವ್ ನಾವು ಕುತ್ಕೊಂಡು.
ಏನಾತ? ಎರಡೆರಡು ಬೀರ್ ಇಳಿಸ್ತಿದ್ರಿ.
ಹಾ.
ಹಾ, ಬೀರ್ ಇಳಿಸಿ ಏನಾಕಿತ್ತು ಗೊತ್ತನ?
ಏನ್ ಹಾಕಿತ್ತವ?
ನಮಗ ಹಾಕು 2000 ರೂಪಾಯಿ ಜರ್ ಕರ್ತ ನಿಮ್ಮ ಅಕೌಂಟಿಗೆ ಹಾಕಿದ್ರಂದ್ರ ದಿನ ಎರಡ್ ಎರಡ್ ಇಳಿಸಿ ಇಳಿಸಿ ಊರ ಮುಂದೆ ಎಷ್ಟ್ ಗದಿಗೆಗಳು ಕಟ್ಕೋತಿದ್ರಿ ಯಾರಿಗ್ ಗೊತ್ತು ನೀವು.
ಹಾ ಹಾ. ಹೌದಾ?
ಅದಕ್ಕ ಆ ಮಲ್ಲಣ್ಣ, ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜ ಆಗೋದ್ ಅಗದ ಮಾಡೋದು ಬೇಡ.
ಹೌದು. ಹೌದು. ಯಾವ ಬಾಳ ವರ್ಣನೆ ಮಾಡ್ಯಾಳ ತಂಗಿ. 2000 ರೂಪಾಯಿ ಬರ್ತಾವತ್ತ ಗೃಹಲಕ್ಷ್ಮಿ, 200 ರೂಪಾಯಿ ರೀ ಹಾಕ್ರಿ.
ಅದಕ್ಕ
ಜಿಪ್ನ ಮಂದಿ ಅದದು.
ಮಲ್ಲಣ್ಣ,
ಮಣ್ಣು ತಿನ್ನು ಕಂಪನಿ ಅದು.
ಮಲ್ಲಣ್ಣ, ಮಣ್ಣು ತಿನ್ನು ಕಂಪನಿ ಅನ್ನಕ್ ಹೋಗ್ಬೇಡ.
ಹಾ ಹಾ.
ಯಾಕಂದ್ರ ಹೊತ್ತು ಹೊಂಡದ್ರೊಳಗ ನಿನ್ನ ಬಾಯಾಗ ಮಣ್ಣು ಹಾಕಿ ಹೋಗ್ತಾರ ಮತ್ತವ್ರ.
ಹಾಕ್ಯಾರವ.
ಅದಕ್ಕ ಯಾಕಪ್ಪ ಅಂತಂದ್ರ ಮುಂದಿನ ಸಂದಿಗೆ ಆ ಮಾತಾಡೋದದ ಮಲ್ಲಣ್ಣ.
ಹೌದು. ಸಂದಿಗೆ ಹೌದು.
ಉಮ್ಮೆಟ್ಟಿ ಮುತ್ತಂದ ಎಂತಾದ ಮಹಿಮ, ಮಗನ ಕರ್ದಾಳ ಬಡವಿ ನೆಲ.
ಬಡವಿ ನೀಲಮ್ಮ.
ಏ ಗೌಡನ ಮನೆಯಿಂದ ಬಂತ ಕಂದಮ್ಮ, ತಾಯಿ ಮಗಂದು ನೋಡರಿ ಸಂಭ್ರಮ. ಅನ ಬ್ಯಾಡ ನಾ ಅಂತ ಹೊಮ್ಮ, ಗುರುಸಲೆಯ ತಾನ ನಿನ್ನ ಚರ್ಮ. ಅನ ಬ್ಯಾಡ ನಾ ಅಂತ ಹೊಮ್ಮ, ಗುರುಸಲೆಯ ತಾನ ನಿನ್ನ ಚರ್ಮ. ಗುಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲ್ಮ. ಕಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿದ್ದಿಮ್ಮ ತಾಳ ಮೇಳ ಚುಗಾರ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿದ್ದಿಮ್ಮ ತಾಳ ಮೇಳ ಚುಗಾರ ಸಂಭ್ರಮ. ಹುಟ್ಟಾದ ಹುಟ್ಟಾದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಕೋಲಾರ ತಾಲೂಕ ಕಲಬುರಗಿ ಗ್ರಾಮ, ಮಳಿಸ್ವಾಮಿ ಮುತ್ಯಾಗ ಏರಿಸಿ ಕುಸುಮ. ಕೋಲಾರ ತಾಲೂಕ ಕಲಬುರಗಿ ಗ್ರಾಮ, ಅಮೋಘ ಸಿದ್ಧಾಗ ಏರಿಸಿ ಕುಸುಮ.
ಗಂಗ ನಂದಿನಿ ಕ್ಯಾಲಿಗೋಳಿ ಗುಮ್ಮ ಕಟ್ಟಿದಂಗ ಆಲಿ ಮಟ್ಟಿ ಡ್ಯಾಮ. ಗಂಗ ನಂದಿನಿ ಗುಮ್ಮ ಕಟ್ಟಿದಂಗ
ಕ್ಯಾರಿ ಬಾಳ ಆಲಿ ಮಟ್ಟಿ ಡ್ಯಾಮ.
ಯಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ ಬಾರತಿ ದಿಮ್ಮ ತಳ ಮೇಳ ಚೌಗಡ ಸಂಭ್ರಮ. ಅಮ್ಮ ಬಿಟ್ಟ ಬಾರತಿ ದಿಮ್ಮ ತಳ ಮೇಳ ಚೌಗಡ ಸಂಭ್ರಮ. ಹುಟ್ಟಾದ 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 ಒಡೆಯ ನಿನ್ನ ನಾಮ ಅಂದಾರ ಎನಗ ಪ್ರೇಮ.